ಕನ್ನಡ ಶಾಲೆಗಳು ಮುಚ್ತಾ ಇವೆ, ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಹೆಚ್ಚು ಹೆಚ್ಚು ನಾಯಿ ಕೊಡೆಗಳ ಹಾಗೆ ಹುಟ್ಕೊಳ್ತಾ ಇವೆ. 1950 ಸುಮಾರು ಯಾರ್ಯಾರು ಹುಟ್ಟಿಲ್ಲ ಅವರೆಲ್ಲ ಇಂಗ್ಲೀಷ್ ಮೀಡಿಯಂ ಅಂದ್ರೂ ಗೊತ್ತಿಲ್ಲ, ಟ್ಯೂಷನ್ ಅಂದ್ರೆ ಮೊದಲೇಕ ಗೊತ್ತಿಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಓದಿ ಇವತ್ತು ಇಸ್ರೋದಲ್ಲಿರುವಂಥ ದೊಡ್ಡ ದೊಡ್ಡ ವಿಜ್ಞಾನಿಗಳನ್ನ ಮೊದಲು ಮಾಡ್ಕೊಂಡು ಅವರೆಲ್ಲ ಓದಿದ್ದು ಕನ್ನಡ ಮಾಧ್ಯಮದಲ್ಲೇ. ಭಾರತ ರತ್ನ ಪಡೆದಂಥ ವಿಜ್ಞಾನಿ, ಇಸ್ರೋದ ವಿಜ್ಞಾನಿ, ಅವರು ಓದಿದ್ದು ಕನ್ನಡ ಮೀಡಿಯಂದಲ್ಲೇ ಅನ್ನುವಂಥದ್ದನ್ನು ನಾವು ನೆನಪಿಟ್ಕೊಳ್ಬೇಕು. ಯಾಕೆ ಇಂಥ ಒಂದು ಬಿಕ್ಕಟ್ಟಿನ ಸ್ಥಿತಿ ಕನ್ನಡಕ್ಕೆ ಬಂತು? ಯಾರನ್ನು ದೂಷಣೆ ಮಾಡೋಣ ಅಂತಂದರೆ ಅದಕ್ಕೆ ಕಾರಣ ಬೇರೆ ಯಾರು, ತಮಿಳರಲ್ಲ, ತೆಲುಗರಲ್ಲ ಅಥವಾ ಬೇರೆ ಭಾಷೆಯವರಲ್ಲ. ಇದಕ್ಕೆ ಕಾರಣ ಸ್ವತಃ ನಾವೇ. ಕನ್ನಡ ಕಷ್ಟ ಅನ್ನೋದು, ಅಲ್ಲಿ ಛಂದಸ್ಸು ಐತಿ, ಅಲ್ಲಿ ವ್ಯಾಕರಣ ಐತಿ, ಅದನ್ನು ಓದೋದಕ್ಕಾಗಲ್ಲ, ಅದನ್ನು ಓದಿದರೆ ಏನೂ ನಮಗೆ ಅವಕಾಶಗಳು, ಉದ್ಯೋಗ ಅವಕಾಶ ಸಿಗೋದಿಲ್ಲ ಅಂತ ಅದರ ಬಗ್ಗೆ ಅಪಪ್ರಚಾರವನ್ನು ಮಾಡಿದವರು ಕನ್ನಡಿಗರೇ. ಇಂಥ ಒಂದು.